ಜಾರ್ಜ್ ಅವರೇ, ಶಿವರಾಜ್ ಕುಮಾರ್ ಅವರೇ, ಅಧ್ಯಕ್ಷತೆ ವಹಿಸ್ತಕ್ಕಂಥ ರಿಜ್ವಾನ್ ಅಹಮದ್ ಅವರೇ, ಅರ್ಷದ್ ರವರೇ, ನಜೀರ್ ಅಹಮದ್ ರವರೇ, ಗೋವಿಂದರಾಜ್ ಅವರೇ, ಸಲೀಂ ರವರೇ, ನಟಿ ಉಮಾಶ್ರೀ ಅವರೇ, ನಮ್ಗೆ MLC ಅಲ್ಲ ಅವರು, ಇನ್ನು ನಾವು ನಟಿ ಅಂತ ತಿಳ್ಕೊಂಡು ಟೈಮ್ ಫೋನ್ ಮಾಡಿದಾಗೆಲ್ಲ ನನಗೆ ಇವತ್ತು ಟೈಮ್ ಕೊಟ್ಟಿದ್ದೀನಿ, ಶೂಟಿಂಗ್ ಹೋಗ್ತಾ ಇರ್ತೀನಿ ಅಂತ ಹೇಳ್ತಾ ಇರ್ತಾರೆ. ಪ್ರಿಯಾಂಕಾ ಮೋನಿ ಅವರೇ, ವಿಶೇಷವಾಗಿ ನಮ್ಮ ಕಿಶೋರ್ ಅವರು ಬಹಳ ಅವರ ವಿಚಾರವನ್ನ ಪ್ರಸ್ತಾವನೆ ಮಾಡಿದ್ರು. ಸಾಧು ಕೋಕಿಲಾರವರು, ಅವ್ರು ಪೋಲಾಂಡ್ ಅಂಬಾಸಿಡರ್ ಬಂದಿದ್ದಾರೆ, ನರಸಿಂಹಲು ಇದ್ದಾರೆ ಮತ್ತು ನಮ್ಮ ಸೆಕ್ರೆಟರಿ ಇದ್ದಾರೆ ಕಾವೇರಿ ಅವರು ಮತ್ತು ಕಮಿಷನರ್ ಇದ್ದಾರೆ, ಇನ್ಫಾರ್ಮೇಶನ್ ಕಮಿಷನರ್. ಮುಖ್ಯವಾಗಿ ತಾವೆಲ್ಲ ಬಹಳ ಜನ ಕಲಾವಿದರು ಬಂದಿದ್ದೀರಿ, ಪ್ರೊಡ್ಯೂಸರ್ಸ್ ಬಂದಿದ್ದೀರಿ, ಆಕ್ಟರ್ಸ್ ಬಂದಿದ್ದೀರಿ, ಸಪೋರ್ಟ್ ಮಾಡೋಂಥವ್ರು ಚಲನಚಿತ್ರಕ್ಕೆ. ಸ್ಟೇಜ್ ಮೇಲಿರೋರ್ಕಿನ್ನ ನಿಮಗೆ ಯಾರ್ಯಾರು ಇದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದೀರಿ, ನಿಮ್ಮೆಲ್ಲರೂ ಕೂಡ ಸರ್ಕಾರದ ಪರವಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. And I would like to first thank all the guests who have come from all over the country and the globe for this international.